ನಾಗಿನಿ 2 ಆದಮೇಲೆ ನಾನೇ ವಾಂಟೆಡ್ಲಿ ಬ್ರೇಕ್ ತೊಗೊಂಡಿದ್ದೆ.
ಹ್ಮ್.
ಆ್ಯಂಡ್ ಗ್ಯಾಪಲ್ಲಿ I went somewhere and came back. And ಅದಾದಮೇಲೆ ನಾನು ತುಂಬಾ ಕತೆಗಳನ್ನ ಕೇಳಿದೆ, ಪಾತ್ರಗಳನ್ನ. ಬಟ್ ನನಗೆಲ್ಲೂ ಕನ್ವಿನ್ಸ್ ಆಗಲಿಲ್ಲ. ಅಂದರೆ ನನ್ನನ್ನು ನಾನು ಆ ಪಾತ್ರದಲ್ಲಿ ನೋಡ್ಕೊಳಕ್ ಆಗಲಿಲ್ಲ.
ಹ್ಮ್.
ಸೊ ಹಾಗಾಗಿ ತುಂಬ ಪ್ರಾಜೆಕ್ಟ್ಸ್ಗಳನ್ನ ನಾನೇ ಕೈ ಬಿಟ್ಟೆ, ಬ್ಯಾಕ್ಔಟ್ ಆದೆ. ಅದಾದಮೇಲೆ ನನಗೆ ಬಂದಿದೆ ಕರ್ಣ.
ಬರ್ತಾ ಹಾಗೆ ಚಪ್ಪಲಿ ಹೊಲ್ಸ್ಕೊಂಬಂದ್ಬಿಡ್ತೀಯಾ?
ಸರಿ ಚಿಕ್ಕಮ್ಮ.
ಈ ಮನೆ ಮಗನ್ನ ಮನೆ ಕೆಲ್ಸದಂತಾರ ನೋಡ್ತಾ ಇದ್ದೀರಲ್ಲ.
ತಿಪ್ಪೆಲ್ ಬಿದ್ದಿದ್ದವ್ನ ಎತ್ಕೊಂಡು ಬಂದಿದ್ದೀರಾ ನೀವು. ಅವನನ್ನ ನನ್ನ ಮಗ ಅಂತ ಒಪ್ಕೊಳ್ಳಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಯಶವಂತ್. ಜೀ ಟಿವಿ ಈಗಾಗಲೇ ಸಾಕಷ್ಟು ಮನೋರಂಜನೆ ಜನಗಳಿಗೆ ಕೊಡ್ತಾ ಇದೆ. ಸೀರಿಯಲ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಜನ ಕುತ್ಕೊಂಡು ನೋಡುವಂಥ ಒಂದಷ್ಟು ಸೀರಿಯಲ್ಗಳನ್ನ ಜಿ ಈಗಾಗಲೇ ಕೊಡ್ತಾ ಇರುವಂಥದ್ದು. ಸೊ ಈ ಸಾಲಿಗೆ ಮತ್ತೊಂದು ಸೀರಿಯಲ್ ಸೇರ್ಕೊಳ್ತಾ ಇದೆ. ಯಾವುದು ಅಂತ ಅಂದ್ರೆ ಕರ್ಣ. ಈಗಾಗಲೇ ಪ್ರೋಮೋ ಮೂಲಕ ಸಿಕ್ಕಾಪಟ್ಟೆ ಸದ್ದನ್ನ ಮಾಡಾಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರೋದು ಸೀರಿಯಲ್ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅಂತ. ಸೊ ಅದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕುವಂಥ ಸಮಯ, ಡೇಟ್ ಕೂಡ ಅನೌನ್ಸ್ ಆಗೋಗಿದೆ. ಸೊ ಹಂಗಿದ್ದಾಗ ಆರ್ಟಿಸ್ಟ್ಗಳನ್ನ ಕರ್ಕೊಬಂದು ಮಾತಾಡ್ಸುವಂಥ ಕೆಲಸ ನಂದಾಗತ್ತೆ. ಒಂದಷ್ಟು ಆರ್ಟಿಸ್ಟ್ಗಳನ್ನ ಮಾತಾಡ್ಸಾಯ್ತು. ಇನ್ನೊಬ್ರು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಸೊ ಇವ್ರನ್ನ ನೋಡಿದಾಗ ವಾವ್, ಇವರು ಇದಾರ ಅಂತ ಸರ್ಪ್ರೈಸ್ ನೀವು ಕೂಡ ಪಡ್ಕೊಂತೀರಾ. ನನಗೂ ಅಷ್ಟೇ ಸರ್ಪ್ರೈಸ್ ಆಯ್ತು. ನನ್ನ ಪಕ್ಕದಲ್ಲೇ ಕೂತಿದ್ದಾರೆ ನಮ್ರತಾ ಅವರು. ಮಾತಾಡ್ಸ್ತಾ ಕೂಡ ಫಸ್ಟ್ welcome ಮಾಡೋಣ. ನಮಸ್ತೆ, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. How you Yashwanth ಅವರೇ?
ನಾನು ತುಂಬಾ ಚೆನ್ನಾಗಿದ್ದೀನಿ. Thank you so much. So serial ಆಯ್ತು, ಸೊ ರಿಯಾಲಿಟಿ ಶೋ ಆಯ್ತು, ಮತ್ತೆ ಸೀರಿಯಲ್ ತುಂಬಾ ಗ್ಯಾಪ್ ಆಯ್ತು ಅಂತ ಅನ್ಕೋತೀವಿ ನೀವು ನಮ್ಮನ್ನ ಎಂಟರ್ಟೈನ್ ಮಾಡಕ್ ಬರೋಕೆ.
ಹೌದೌದು ಹೌದೌದು. ಎಸ್, ಲಾಸ್ಟ್ ಮಾಡಿದ್ದೆ ನಾನು ನಾಗಿಣಿ, ಜೀ ಕನ್ನಡದಲ್ಲೇ.
ಹ್ಮ್
ನಾಗಿಣಿ 2 ಆದಮೇಲೆ ನಾನೇ ವಾಂಟೆಡ್ಲಿ ಬ್ರೇಕ್ ತೊಗೊಂಡಿದ್ದೆ.
ಹ್ಮ್
ಆ್ಯಂಡ್ ಗ್ಯಾಪಲ್ಲಿ I went somewhere and came back. And ಅದಾದಮೇಲೆ ನಾನು ತುಂಬಾ ಕತೆಗಳನ್ನ ಕೇಳಿದೆ, ಪಾತ್ರಗಳನ್ನ ಇದು ಮಾಡಿದೆ, ಅಂದರೆ ಕೇಳಿದೆ.
ಹ್ಮ್
ಬಟ್ ನನಗೆಲ್ಲೂ ಕನ್ವಿನ್ಸ್ ಆಗಲಿಲ್ಲ. ಅಂದರೆ ನನ್ನನ್ನು ನಾನು ಆ ಪಾತ್ರದಲ್ಲಿ ನೋಡ್ಕೊಳಕ್ ಆಗಲಿಲ್ಲ.
ಹ್ಮ್ ಹ್ಮ್.
ಸೊ ಹಾಗಾಗಿ ತುಂಬ ಪ್ರಾಜೆಕ್ಟ್ಸ್ಗಳನ್ನ ನಾನೇ ಕೈ ಬಿಟ್ಟೆ, ಬ್ಯಾಕ್ಔಟ್ ಆದೆ. ಅದಾದಮೇಲೆ ನನಗೆ ಬಂದಿದೆ ಕರ್ಣ. ಸೊ ಫನಿ ಥಿಂಗ್ ಏನಂದರೆ, ಕರ್ಣ ನನಗೆ ಆಲ್ಮೋಸ್ಟ್ 2 ಇಯರ್ಸ್ ಮುಂಚೆ ಅಪ್ರೋಚ್ ಮಾಡಿದ್ರು, ಸೇಮ್ ನಿತ್ಯ ಪಾತ್ರಕ್ಕೇನೆ.
ಓ.
ಸೊ ಆಗ ಕಾರಣಾಂತರಗಳಿಂದ ಕರ್ಣ ಆಗಲಿಲ್ಲ. ಬಟ್ ಈಗ ಮತ್ತೊಮ್ಮೆ ಎರಡನೇ ಸತಿ ನನಗೆ ಅಪ್ರೋಚ್ ಬಂದಾಗ I thought okay, let me consider it ಅಂತ ಕೂತು ಕತೆ ಕೇಳಿದಾಗ ತುಂಬಾ ಇಷ್ಟ ಆದಂಥ ಒಂದು ಪಾತ್ರ.
ಹ್ಮ್ ಹ್ಮ್. ಈಗ ನಿಮ್ಗೆ ನಟನೆ ಅನ್ನೋದು ಹೊಸದಲ್ಲ. ಸೊ ಚೈಲ್ಡ್ಹುಡ್ ಇಂದಾನು ನೀವು ಆಕ್ಟಿಂಗ್ ಮಾಡ್ಕೊಂಡ್ ಬಂದು ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದ್ರೆ. ಸೊ ನಾವು ಆಕ್ಟಿಂಗ್ ಮಾಡ್ತಾ ಮಾಡ್ತಾ ಒಂದಷ್ಟು ಕೆಲಸ ಮಾಡ್ತಾ ಮಾಡ್ತಾ ಒಂದು ಮೆಚುರಿಟಿ ಲೆವೆಲ್ ಅನ್ನೋದು ಬಂದೇ ಬರುತ್ತೆ. ಪಾತ್ರಗಳು ಯಾವ ರೀತಿ ಆಗಿರುತ್ತೆ, ನಮ್ಮ ತಯಾರಿ ಹೇಗಿರ್ಬೇಕು, ಯಾವ ಪಾತ್ರ, ಈಗ ನೀವು ಹೇಳಿದ್ರಿ ಯಾವ ಪಾತ್ರ ಒಪ್ಕೋಬೇಕು ಅಂತ. ಸೊ ಪ್ರತಿಯೊಂದು ಒಂದು ಪಾತ್ರಗಳು ಒಪ್ಕೋಬೇಕು ಅಂತ ಅಂದಾಗ ಏನೇನ್ ಕನ್ಸಿಡರ್ ಮಾಡ್ತೀರಾ?
ಸೊ ಮುಂಚೆ ನಾನು ಈ ಪಾತ್ರ ಮಾಡಿರಬಾರ್ದು, ಅಥವಾ ನಾನು ಮಾಡಿದಂಥ ಹಿಂದಿನ ಪಾತ್ರಕ್ಕೆ ಈ ಪಾತ್ರ ಸಿಮಿಲರ್ ಆಗಿರಬಾರ್ದು, because ನನಗೆ ಒಂದು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಅನ್ನೋದು ಇದಾಗ್ಬಿಡುತ್ತೆ, ನನ್ ಬಿದ್ದು ಹೋಗುತ್ತೆ ಅಂತ ನನಗೆ ಅದೊಂದಿದೆ ಇದು.
ಹ್ಮ್
ಆ್ಯಂಡ್ ಆಲ್ಸೋ ವಿಭಿನ್ನ ಪಾತ್ರ ಅಂದರೆ ಈ ಪಾತ್ರನ ಜನ ಇಷ್ಟಪಡ್ತಾರೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ ಗೊತ್ತಾ. ಅಂದರೆ how important is this ಪಾತ್ರ ಈ ಒಂದು ಕಥೆಯಲ್ಲಿ. So when it's very important, ಈ ಪಾತ್ರದಿಂದ ನೀವು ಈ ಕಥೆಯಲ್ಲಿ ಒಂದು ಏನೋ ಒಂದು ನಡೀತಾ ಇದೆ ಅಂದಾಗ, ಸೊ I think ಅದನ್ನ ಜನ ನೆನ್ಪಿಟ್ಕೋತಾರೆ. ಅದೊಂದು ನನಗೆ ಕನ್ಸಿಡರೇಷನ್ ಆಗಿತ್ತು. ಎಸ್, ಅಫ್ಕೋರ್ಸ್ ಇವೆರಡಿದ್ದರೆ I don't think ಬೇರೆ ಏನೂ ಬೇಕಾಗಲ್ಲ ಒಂದು ಒಬ್ಬ ಆ್ಯಕ್ಟರ್ಗೆ ಅಂತ ಅನ್ಸುತ್ತೆ.
ಹ್ಮ್.
ಈಗ ಕೆಲವೊಂದು ಮೆಗಾ ಸೀರಿಯಲ್ಗಳು ಅಂತ ಬಂದಾಗ ಒಂದಷ್ಟು ವರ್ಷ ಕೆಲಸ ಮಾಡಿರ್ತೀವಿ. ಸೊ ಎಲ್ಲೋ ಒಂದ್ ಕಡೆ ಒಂದು ಚಿಕ್ಕ ಬ್ರೇಕ್ ಬೇಕು ಅಂತ ಅನ್ಸುತ್ತಾ, ಇಲ್ಲ ಇಲ್ಲ ಒಂದು ಬ್ರೇಕ್ ತಗೊಂಡ್ರೆ ನನಗೂ ಸ್ವಲ್ಪ ಒಂಚೂರು ರಿಲೀಫ್ ಅಂತ ಅನ್ಸುತ್ತಾ, ಹಿಂಗೆ?
ಸಿ, ನಮಗೆ ಬ್ರೇಕ್ ತಗೊಂಡಾಗ ಅನ್ಸುತ್ತೆ, ನಾನು ಯಾವಾಗ ವಾಪಸ್ ಹೋಗ್ತೀನಿ, I want to get back to acting ಅಂತ ಅನ್ಸುತ್ತೆ. ಬಟ್ ಬ್ರೇಕ್ ತಗೊಳ್ಳಿಲ್ಲ ಅಂದ್ರೆ ನಿಮ್ಮನ್ನ ಜನ ಆ ಹಿಂದೆ ಮಾಡಿದಂಥ ಪಾತ್ರದಿಂದ ಮರೆಯೋದಿಲ್ಲ. So back to back you can't keep ಏನೋ ಈ ಪಾತ್ರದಿಂದ ನೆಕ್ಸ್ಟ್ ಪಾತ್ರ ಅಂತ ಜಂಪ್ ಆಗಕ್ಕಾಗಲ್ಲ.
hmm
ಒಬ್ಬ ಆಕ್ಟರ್ಗೆ ಆಫ್ಟರ್ ಡೂಯಿಂಗ್ ಒಂದು ವರ್ಷಾನುಗಟ್ಲೆ ಮಾಡಿರ್ತೀವಿ. ಈಗ ನಾನು ನಾಗಿಣಿ 2 ಆಲ್ಮೋಸ್ಟ್ ಒಂದು 3 ವರ್ಷ ಮಾಡಿದೆ. ಅವಾಗ ಜನ ಎಲ್ಲರೂ ಆಚೆ ಹೋದಾಗೆಲ್ಲ ಶಿವಾನಿ ನಾಗಿಣಿ ಅಂತಾನೆ ಮಾತಾಡ್ಸೋರು.
ಹ್ಮ್
ಸೊ ಅದರಿಂದ ಆಚೆ ಬರೋಕ್ಕೆ ನನ್ಗೆ ಆಲ್ಮೋಸ್ಟ್ ಒಂದು ವರ್ಷ ಬೇಕೇ ಬೇಕು ಅಂತಾನೆ ನಾನು ಬ್ರೇಕ್ ತಗೊಂಡಿದ್ದೆ. ಸೊ ಆ ಒಂದು ಗ್ಯಾಪ್ ಇರಲೇಬೇಕು ಅನ್ಸುತ್ತೆ ಫ್ರಮ್ ಟ್ರಾನ್ಸಿಷನ್ ಒಂದು ಕ್ಯಾರೆಕ್ಟರಿಂದ ಇನ್ನೊಂದು ಪಾತ್ರಕ್ಕೆ.
ಹ್ಮ್ ಹ್ಮ್
ಆ್ಯಂಡ್ ಆ ಟ್ರಾನ್ಸಿಷನಲ್ಲಿ ನೀವು ಮನೇಲಿ ಸುಮ್ಮನೆ ಕೂರೋದಿದೆ ಗೊತ್ತಾ, that is difficult ನಿಮ್ಗೆ ತುಂಬ. ಯಾಕಂದರೆ ನೀವು ದಿನಾ ರೊಟೀನ್ ಆಗ್ಬಿಟ್ಟಿರುತ್ತೆ, ಶೂಟಿಂಗ್ ಹೋಗಿ ಪಾತ್ರಗಳು ಮಾಡಿ ಸೀನ್ಸ್ ಮಾಡಿ.
ಹ್ಮ್.
ಸೊ ಅದು ಒಂಥರ ಎಂಪ್ಟಿ ಫೀಲಿಂಗ್ ಇರುತ್ತೆ. So it's very challenging.
ಈ ಕೆಲಸ ಮಾಡ್ಬೇಕಾದ್ರೆ ಅಯ್ಯೋ ಒಂದ್ ಬ್ರೇಕ್ ಸಿಕ್ಕರೆ ಸಾಕು ಅಂತಿರ್ತೀವಿ. ಬ್ರೇಕ್ ಸಿಕ್ಬಿಟ್ರೆ ಯಾಕೋ ಬೇಜಾರಾಗ್ತಾ ಇದೆ, ಯಾಕೆ ಯಾವಾಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ಸ್ಬಿಡುತ್ತೆ.
ಯಾಕಾರು ಹೌದು ಎಸ್ ಎಸ್ ಯಾ
ಸೊ ಆ ರೀತಿ ಪ್ರತಿಯೊಬ್ರು ಅಂದ್ರೆ ಆರ್ಟಿಸ್ಟ್ಗಳಿಗೆ ಅಂತಲ್ಲ, ನಮಗೂ ಅಷ್ಟೇ ಕಂಟಿನ್ಯೂ ಕೆಲಸ ಮಾಡ್ಬೇಕಾದ್ರೆ ಒಂದ್ ಎರಡು ದಿನ ಆಫ್ ಸಿಕ್ಬಿಟ್ರೆ ಸಾಕಪ್ಪ, ಎಲ್ಲಾದ್ರೂ ಹೋಗ್ಬಿಡೋಣ ಅನ್ಸ್ಬಿಡೋದು.
ಎಕ್ಸಾಕ್ಟ್ಲಿ ಸಾಕಪ್ಪ ಅನ್ಸುತ್ತೆ. ಆಮೇಲೆ ಬ್ಯುಸಿ ಇದ್ರೆ ಒಳ್ಳೇದು ಅಂತ ಅನ್ಸುತ್ತೆ ಹಂಗೆ.
<laughs> ಸೊ ಒಟ್ಟಲ್ಲಿ ಹೆಂಗ್ ಅನ್ಸುತ್ತೆ ಜನರಲ್ ಆಗಿ ಮಾತಾಡೋದಾದ್ರೆ ಪ್ರತಿಯೊಬ್ಬ ಮನುಷ್ಯನು ಎಷ್ಟು ಕೆಲಸ ಮಾಡ್ಬೇಕು?
I think ಶಕ್ತಿ ಇರೋವರೆಗೂ ಕೆಲಸ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ. Because ಆಗಲೇ ಒಂದು ಸಮಾಜದಲ್ಲಿ ನಿಮ್ಮ ಒಂದು ಇಂಪಾರ್ಟೆನ್ಸ್ ನಿಮಗೆ ಗೊತ್ತಾಗೋದು.
ಹ್ಮ್
ಆ್ಯಂಡ್ ಯಾ, ಬೇರೆ ಯಾವ ಕೊರಗು ತಲೆಯಲ್ಲಿರೋದಿಲ್ಲ, ಯಾವ ಯೋಚನೆಗಳು ಇರೋದಿಲ್ಲ, because you are busy working.
Hmm
So ಎಲ್ಲರೂ ವರ್ಕ್ ಬ್ಯುಸಿ ಮಾಡ್ಕೊಳ್ಳೇಬೇಕು ಒಂದಲ್ಲ ಒಂದು ರೀತಿ ಅಂತ ಅನ್ಸುತ್ತೆ.
ಪ್ರತಿಯೊಬ್ಬರು ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಗ ಎಲ್ಲೂ
It doesn't have to mean, I mean it doesn't mean that ಏನೋ ದುಡಿಯೋದು ಕೆಲಸ ಮಾಡಬೇಕು ಅಂತ. ಈಗ ಅಮ್ಮಂದಿರಿಗೆ ಬೇರೆ ಕೆಲಸ ಇರುತ್ತೆ, ಸೊ ಅಪ್ಪಂದಿರು ದುಡಿತಾರೆ, ಅಥವಾ ಈಗಿನ ಕಾಲದಲ್ಲಿ everybody is busy with something. So ಹಾಗೆ ಏನಾದರೂ ಒಂದು ಹಾಬೀಸ್ ಬೆಳೆಸ್ಕೊಳ್ಳೋದು ಏನೋ ಒಂದು ಆ ಥರ ಇರಲೇಬೇಕು ಅಂತ ಅನ್ಸುತ್ತೆ.
ಏನಿದೆ ನಿಮ್ಗೆ ಹಾಬಿ?
<laughs> ನನ್ಗೆ ತುಂಬಾನೇ ಇಷ್ಟ ಅಂದರೆ ನನಗೆ ಆ್ಯಕ್ಟಿಂಗ್ ಮಾಡೋದೇನೆ. ಆ್ಯಕ್ಟಿಂಗ್ ಅಲ್ಲದೆ ಬೇರೆ ಏನು ಅಂದರೆ <laughs> ಟ್ರಾವೆಲ್ ತುಂಬ ಮಾಡ್ತೀನಿ.
ಟ್ರಾವೆಲಿಂಗ್ ಒಂದು ನೋಡಿದೆ.
ಅಂದರೆ ಬ್ರೇಕ್ ಸಿಕ್ಕಿದ ತಕ್ಷಣ ಎಲ್ಲರೂ ಹೋಗ್ಬೇಕು ಅಂತ ಅನ್ಸುತ್ತೆ. ಸೊ ಅದೊಂದು. ಅದು ಬಿಟ್ಟರೆ ಡಾನ್ಸಿಂಗ್ ನಂಗೆ ತುಂಬ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಡಾನ್ಸಿಂಗ್.
ಸೊ ಇತ್ತೀಚೆಗೆ ಫಿಟ್ನೆಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ.
ಅಯ್ಯ, ಈಗ ಸ್ವಲ್ಪ ಫಿಟ್ನೆಸ್ ಜರ್ನಿ ಶುರು ಮಾಡಿದ್ದೀನಿ.
ಎಸ್, ಈಗ ಕರ್ಣ ಸೀರಿಯಲ್ ಅಂತ ಬಂದಾಗ ನಾವು ಪ್ರೋಮೋಗಳಲ್ಲೆಲ್ಲ ನೋಡಿದೀವಿ, ಯಾವುದೇ ಸಿನಿಮಾಗೂ ಕಮ್ಮಿ ಇಲ್ಲ, ಆ ರೀತಿಯಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ.
ಕಮ್ಮಿ ಇಲ್ಲ.
ಅಂಡ್ ಒಂದು ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್, ಒಬ್ಬ ಫ್ಯಾಮಿಲಿ ಏನೇನು ನಡೆಯುತ್ತೆ ಆ ಥರ.
ಹ್ಮ್
ಆಮೇಲೆ ಕರ್ಣ ಅಂತ ಬಂದಾಗ ನಮಗೆ ಕನೆಕ್ಟ್ ಆಗುವಂಥ ಒಂದು ವರ್ಡು, ಕನೆಕ್ಟ್ ಆಗುವಂಥ ಕ್ಯಾರೆಕ್ಟರ್. ಸೊ ಮಹಾಭಾರತ ಕ್ಯಾರೆಕ್ಟರ್ ತಗೊಂಡ್ರೆ, ವಿಷ್ಣು ಸರ್ ಕ್ಯಾರೆಕ್ಟರ್ ತಗೊಂಡ್ರೆ ಹೆಂಗೆಲ್ಲ ನಾವು ನೋಡಿದೀವಿ.
ಹ್ಮ್
ಇದರಲ್ಲೂ ಸ್ವಲ್ಪ ರಿಲೇಟೆಡ್ ಪ್ರೋಮೋದಲ್ಲಿ ಹಂಗೆ ತೋರಿಸಿದ್ದಾರೆ, ಹೆಂಗಿರ್ಬೋದು.
ಹೌದೌದು.
ಆಮೇಲೆ ನಿಮ್ಮ ಪಾತ್ರ ಒಂದು ಸರ್ಪ್ರೈಸ್ ಅಂತ ಸ್ಟಾರ್ಟಿಂಗ್ ಹೇಳಿದೆ, ಯಾವ ಥರ ಎಂಟ್ರಿ ಅಂತ.
ಹ್ಮ್. ಕರ್ಣ ಪಾತ್ರ ಸಖತ್ ಒಳ್ಳೆ ಪಾತ್ರ. ಅಂದ್ರೆ ನನ್ಗೆ ಯಾವಾಗ್ಲೂ ಈ ರಾಜ್ಕುಮಾರ ಸಿನಿಮಾ ನೋಡಿದಾಗ ಪುನೀತ್ ಸರ್ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ ಕನೆಕ್ಟ್ ಆಗುತ್ತೆ, ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಟು ವುಮೆನ್ ಸಖತ್ ಬೇಗ ಕನೆಕ್ಟ್ ಆಗ್ಬಿಡುತ್ತೆ. ಸೊ ಅದೇ ಥರದ ಒಂದು ಪಾತ್ರ ಕರ್ಣನ ಪಾತ್ರ. ಅಂದ್ರೆ ಅವನು ತುಂಬಾ ಫ್ಯಾಮಿಲಿ ಮ್ಯಾನ್ ಆಗಿರ್ತಾನೆ. ಆಮೇಲೆ ಆಚೆ ಬಂದರೂ ಅಷ್ಟೇ ಎಲ್ಲರಿಗೂ ತುಂಬಾ ಸಹಾಯ ಮಾಡೋದಾಗಿರ್ಬೋದು, ಎಲ್ರಿಗೂ he's very humble and down to earth. So ಆ ಒಂದು ಪಾತ್ರ ಎಲ್ರಿಗೂ ಬೇಗ ಇಷ್ಟ ಆಗ್ಬಿಡುತ್ತೆ. I think ಅವ್ರು ತುಂಬಾ ಬೇಗ ಕನೆಕ್ಟ್ ಆಗ್ಬಿಡ್ತಾರೆ. So ಏನಂತಾರೆ, ಅಷ್ಟು ಒಳ್ಳೆ ಪಾತ್ರ ಕರ್ಣ ಅನ್ನೋದು. ನನ್ನ ಪಾತ್ರ ಬಂದರೆ ನಾನು ನಿತ್ಯ ಅನ್ನೋ ಒಂದು ಪಾತ್ರ ಮಾಡ್ತೇನೆ. She's a very confident and practical lady, ತುಂಬ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ವರ್ಕಿಂಗ್ ವುಮೆನ್. ಅವಳಾಯ್ತು, ಅವಳ ಕೆಲಸ ಆಯಿತು ಅಂದರೆ she's not selfish, but ತುಂಬಾ ಸೆಲ್ಫ್ ಲವ್ ಇರುತ್ತೆ ಅವಳಿಗೆ. ಆ್ಯಂಡ್ ಆಲ್ಸೋ ಅವಳು ಮನೆ ನೋಡ್ಕೊಳ್ಳೋದಾಗಿರ್ಬೋದು, ಅವಳ ಜವಾಬ್ದಾರಿಗಳೇ ಡಿಫ್ರೆಂಟು, ಮತ್ತು ತಂಗಿಗೆ ಮೆಡಿಸಿನ್ ಓದಿಸ್ತಾ ಇರ್ತಾಳೆ. ಸೊ ಅವಳಾಯ್ತು, ಅವಳ ಪ್ರಪಂಚ ಆಯಿತು. ಆ್ಯಂಡ್ ತುಂಬ ದಿಟ್ಟ ನಿರ್ಧಾರಗಳನ್ನ ತಗೋತಾಳೆ, ಕಡ್ಡಿಗೆ ತುಂಡಾಗೋ ಥರ ಮಾತಾಡ್ತಾಳೆ. So yeah, it's a very nice character.
ಸ್ವಲ್ಪ ರಿಲೇಟೆಡ್ ಟು ನಮ್ರತಾ ಅನ್ನಿಸ್ತಾ ಇದೆ.
ತುಂಬಾ ಶೇಡ್ಸ್. <laughs> ಎಲ್ಲರೂ ಅದೇ ಕೇಳ್ತಾರೆ. ಸ್ವಲ್ಪ ಯಾ, ಒಂದು ಲೆವೆಲ್ಗೆ it is similar to Namratha. So ಅದಕ್ಕೆ ನಂಗೆ ತುಂಬ ಈಸಿ ಆಗ್ತದೆ ಈ ಪಾತ್ರ. ಬಟ್ ಏನಂದ್ರೆ ಇದ್ರಲ್ಲಿ lot of twists and shades ಇದೆ ಆ ಒಂದು ಪಾತ್ರಕ್ಕೆ. ಸೊ ಅದಕ್ಕಾಗಿ ನನಗೆ ಇಷ್ಟ ಆಗುತ್ತೆ ತುಂಬ ಚಾಲೆಂಜಿಂಗ್ ಡಿಫ್ರೆಂಟ್ ಪಾತ್ರಗಳನ್ನ ಮಾಡೋದು. ಅದಕ್ಕಾಗಿ ಒಪ್ಕೊಂಡಿದ್ದ ಪಾತ್ರ, ಇಷ್ಟಪಟ್ಟು ಒಪ್ಕೊಂಡಂಥ ಪಾತ್ರ.
ಓಕೆ, ಸೊ ಈಗ ಪ್ರೋಮೋದಲ್ಲಿ ಒಂದು ಸಾಂಗಿಂಗ್ ಎಲ್ಲ ಬಂದ್ಬಿಟ್ಟಿದೆ. ಸೊ ಒಂದು ಲವ್ ಸ್ಟೋರಿ ಬರುತ್ತೆ ಅನ್ಕೋಬಹುದು. ಬಟ್ ಇವಾಗ ನೀವು ಕೂಡ ಇರೋದು ಟ್ರಯಾಂಗಲ್ ಆಗ್ಬೋದಾ ಅನ್ನೋ ಒಂದಷ್ಟು ಜನಗಳ ಪ್ರಶ್ನೆ, ನಂದಲ್ಲ.
<laughs> ಎಲ್ಲರೂ ಅನ್ಕೊಳ್ಳೋದು ಇವಾಗ ಮೂರ್ ಜನ ಇದ್ದಾರೆ ಲೀಡ್ಸ್ ಅಂದ್ರೆ, ಸೊ ಟ್ರಯಾಂಗಲ್ ಲವ್ ಸ್ಟೋರಿ ಆಗಬಹುದಾ ಅಂತ. ನನಗೂ ಗೊತ್ತಿಲ್ಲ ಇದು, to be honest with you, ಹೇಗೆ ಬಿಲ್ಡ್ ಆಗುತ್ತೆ ಮುಂದೆ ಅಂತ. ಬಟ್ ಅಫ್ಕೋರ್ಸ್ ಒಂದು ಸರ್ಪ್ರೈಸ್ ಇದೆ, ಒಂದು ಟ್ವಿಸ್ಟ್ ಇದೆ. ಬಟ್ ಇದು ಆಕ್ಚುಲ್ ಆಗಿ ಟ್ರಯಾಂಗಲ್ ಆಗುತ್ತಾ ಇಲ್ವಾ ಅನ್ನೋದನ್ನ ಎಲ್ಲರೂ ಕಾದ್ ನೋಡ್ಬೇಕು.
ಓಕೆ, ಸೊ ಸೀರಿಯಲ್ ಬಗ್ಗೆ ಮಾತಾಡ್ತಾ ಇದ್ವಿ. ಒಂದು ಫಟಾಫಟ್ ಅಂತ ಒಂದಷ್ಟು ಕ್ವಶನ್ಸ್ ಕೇಳ್ತೀನಿ.
ಎಸ್.
ಸೊ ಅದ್ರ ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ, ಓಕೆನಾ? ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ ಅಂತಂದ್ರೆ ಯಾವ್ದು?
<laughs> ಪ್ರಾಬಬ್ಲಿ ನನ್ನ ಬಾಲ್ಯದ ಕ್ಷಣಗಳಲ್ಲಿ ಅಂದರೆ ನಾನು ಇದೇ ಒಂದು ಯಾವುದೋ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಪುನೀತ್ ಸರ್ನ, I was his fan ಅಲ್ಲ, ಸೊ ಅವ್ರನ್ನ ಡೈರೆಕ್ಟಾಗಿ ನೋಡಿ ಅವ್ರ ಜೊತೆ ವರ್ಕ್ ಮಾಡಿದ್ದು, ಇದು the best moment.
Nice. Okay, ನೀವು ಓದಿದ ಶಾಲೆ ಹೆಸರು ಮತ್ತೆ ಎಲ್ಲಿ ಓದಿದ್ದು?
ಓ, <laughs> ನಾನು ಕಾರ್ಮಲ್ ಹೈಸ್ಕೂಲ್ ಅಂತ ಬಸವೇಶ್ವರ ನಗರಲ್ಲಿ. ಸೊ ನಾನು ಬೇಬಿ ಸಿಟ್ಟಿಂಗಿಂದ ಸೆಕೆಂಡ್ PUವರೆಗೂ ಅಲ್ಲೇ ಮಾಡಿದ್ದು.
ಪಕ್ಕಾ ಬೆಂಗಳೂರಿಗೆ ನೀವು?
ಪಕ್ಕಾ ಬೆಂಗಳೂರು ಹುಡುಗಿ.
ಬೆಂಗಳೂರು ಹುಡುಗಿ. ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ನೀವು ಬೈಸ್ಕೊಂಡಿದ್ದಿದೆ?
ನಾನು ಅವ್ರಿಗೆ ಅವ್ರು ನನಗೆ ಬೈಯೋದಕ್ಕಿಂತ ನಾನು ಅವ್ರಿಗೆ <laughs> ಬೈಯೋದೇ ಜಾಸ್ತಿ.
ಚಿಕ್ಕ ವಯಸ್ಸಲ್ಲಿ ಹೇಳಿ, ಚಿಕ್ಕ ವಯಸ್ಸಲ್ಲಿ.
ಜಡ್ಜ್ ಮಾಡಬೇಡಿ. ಅಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅಂದರೆ ಹಿಂಗೆ ಮಾತಾಡ್ಬೇಡಿ, ಹಂಗೆ ಮಾತಾಡ್ಬೇಡಿ, ವೆರಿ ಮೆಚೂರ್ಡ್ ಕಿಡ್.
ಹೌದಾ?
ಅವ್ರ ಮುಂದೆ ಮಾತಾಡ್ಬೇಡಮ್ಮ, ಹಿಂಗೆ ಮಾತಾಡ್ಬೇಡ ಅಂತ ನಾನು ಸ್ವಲ್ಪ ಕಂಟ್ರೋಲಿಂಗ್ ನಾನೇ ಜಾಸ್ತಿ.
ಅವಾಗ ಚಿಕ್ಕ
They are very very much sweet.
ವಯಸ್ಸಲ್ಲಿ ಹೆಂಗೆ ನೀವು ಅಂತ.
ಹಾಂ,
ಓಕೆ, ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಯಾವ್ದಾದ್ರು ಇದೆಯಾ? ಅದರಿಂದ ಆಚೆ ಬಂದಿದ್ದು ಏನಾದ್ರು ಹೇಳ್ಕೊಳ್ಳೋದಾದ್ರೆ?
ತುಂಬ ಘಟನೆಗಳಿದೆ, ಅದನ್ನ ನೆನ್ಸ್ಕೊಳಕ್ಕೂ ನನಗೆ ಇಷ್ಟಪಡಲ್ಲ. It's a positive launch ಬೇರೆ, ಇಂಥ ಸಮಯದಲ್ಲಿ ಅಂತದೆಲ್ಲ ಯಾಕೆ ನೆನ್ಸ್ಕೊಂಡು.
ಓಕೆ, ಡನ್. ಓಕೆ, ನಿಮ್ಮ ಕುಟುಂಬದಲ್ಲಿ ಇವತ್ತಿಗೂ ಒಂದು ಒಳ್ಳೆ ಮೆಮೊರಿ ಇದ್ದೇ, ಅದನ್ನ ನಾನು ಅವಾಗ ನೆನೆಸ್ಕೊಂಡು ನನ್ನ ಒಳಗಡೆನೆ ಖುಷಿ ಪಡ್ತೀನಿ ಅಂತ.
ಅಂದರೆ ನನಗೆ ತುಂಬ ಸಾಕಷ್ಟು ಮೆಮೊರೀಸ್ ಇದೆ. ಅದರಲ್ಲೂ ನಮ್ಮ ಅಮ್ಮ ನನ್ನ ಎಲ್ಲ ಕ್ಲಾಸ್ಗೂ ಸೇರಿಸಿದ್ರು, dance class, karate class, music class, ಆಮೇಲೆ ಶೂಟಿಂಗ್ ಹೋಗು ಬಾ ವಾಪಸ್ಸು, ಹೋಮ್ವರ್ಕ್ ಮಾಡು. ಸೊ ಆ ಮೆಮೊರೀಸ್ ಎಲ್ಲ ನಾನು ಇವಾಗ ಚೆರಿಷ್ ಮಾಡ್ತೀನಿ. ಅಂದರೆ ಅವಾಗೆಲ್ಲ ಸಖತ್ ಕಷ್ಟಪಟ್ಟು ಬೈಕೊಂಡು ಹೋಗ್ತಾ ಇದ್ದೆ, ಬಟ್ ನಾವು it's such sweet memories.
ನೋಡಿ, ಅವತ್ತೆಲ್ಲ ಕಲ್ತಿದ್ದು ಇವತ್ತು ಎಷ್ಟು ಮಟ್ಟಿಗೆ ಬರ್ತಾ ಇದೆ.
ಕಲ್ತಿದ್ದಕ್ಕೆ ನಂಗೆ ಇವತ್ತು ಯೂಸ್ ಆಗ್ತಾ ಇದೆ.
ಎಸ್, ಓಕೆ. ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನ ತಿದ್ದಿ ಗುರುವಿನ ಸ್ಥಾನದಲ್ಲಿ ಇವತ್ತಿಗೂ ಒಬ್ರು ಇದ್ದಾರೆ ಅಂದ್ರೆ?
ಅಮ್ಮ.
ಅಮ್ಮನ್. ಓಕೆ, ನೆಕ್ಸ್ಟ್ ಈ ಫೀಲ್ಡ್ಗೆ ಬಂದಾಗ ನಿಮ್ಮ ಅಮ್ಮ ಒಂದಷ್ಟು ಇನ್ಪುಟ್ಸ್ಗಳು ಕೊಟ್ಟಿದ್ದಾರೆ ಅಂತಂದ್ರೆ?
ಇಲ್ಲ, ತುಂಬ ಮುಗ್ದೆ. ಅಂದರೆ ನಮ್ಮಮ್ಮ ಅಂದರೆ ಈ ಫೀಲ್ಡ್ ಬಗ್ಗೆ ಏನೂ ಗೊತ್ತಿಲ್ಲದೆ ನನ್ನ ಕರ್ಕೊಂಬರೋರು. ಅಂದರೆ ಇವಾಗ ಆಲ್ಮೋಸ್ಟ್ ಒಂದು 20-21 ಇಯರ್ಸಿಂದ ನನ್ನ ಜೊತೆಗೆ ಬರ್ತಾರೆ. ಸೀರಿಯಲ್ ಶೂಟ್ ಆಗಲಿ, ಸಿನಿಮಾ ಶೂಟ್ ಆಗಲಿ, ಎಲ್ಲ ಎಲ್ಲಿ ಹೋದ್ರೂ. ಸೊ ಅವ್ರು ಇನ್ಪುಟ್ಸ್ ಅಂತ ಏನು ಕೊಟ್ಟಿಲ್ಲ, ನಿನ್ಗೇನು ಸರಿ ಅನ್ಸುತ್ತೋ ಅದನ್ನು ಮಾಡು ಅಂತ ಹೇಳ್ತಾರೆ. Is not controlling.
ಅಂದ್ರೆ ನೀವು ಅವಾಗಲೇ ಹೇಳಿದ್ರಲ್ಲ ಮೆಚೂರ್ಡ್ ಕಿಡ್ ಅಂತ.
Yeah, I was matured.
so ನಿಮಗೆ ಎಲ್ಲ ಗೊತ್ತಿರುತ್ತೆ ಅನ್ಬಿಟ್ಟು ನಿಮ್ಗೆ ಬಿಟ್ಬಿಟ್ಟಿರ್ತಾರೆ.
ನನಗೆ ಎಲ್ಲ ಗೊತ್ತಾಗ್ತದೆ. ಯಾ.
ಎಸ್, ಈಗ ಕರ್ಣ ಅಂತ ಬಂದಾಗ ಆ ಕಡೆ KiranRaj ಇದ್ದಾರೆ. ಸೊ ಅವರು ಸೂಪರ್ ಡೂಪರ್ ಸೀರಿಯಲ್ಗಳನ್ನ ಕೊಟ್ಟವರು. ಸೊ ಹೆಂಗಿದೆ ನಿಮ್ಮ ಒಂದು ಒಡನಾಟಗಳು, ಹೆಂಗಿದೆ, ಯಾವ ರೀತಿಯಾಗಿ ಶೂಟಿಂಗ್ ಸೆಟ್ ಅಲ್ಲಿ?
ತುಂಬ ಒಳ್ಳೆ ಪಾಸಿಟಿವ್ ಸೆಟ್ ಅಂತಲೇ ಹೇಳ್ಬೋದು. ಬಿ it actors ಮತ್ತು ಟೆಕ್ನಿಷಿಯನ್ಸ್, ಪ್ರೊಡಕ್ಷನ್ ಇರ್ಬೋದು, ಚಾನಲ್ ಇರ್ಬೋದು, it's very positive feeling ನಮ್ಮ ಮೂರು ಜನಕ್ಕೆ especially. KiranRaj already proved actor, Bhavya Gowda is already a proved actor. So it's challenging ಅಂತ ಹೇಳಲ್ಲ, ಬಟ್ ಒಳ್ಳೆ ಇದಿದೆ, ಅಂದರೆ ವೈಬ್ ಇದೆ. ಅಂದರೆ you have to deliver something good ಅನ್ನೋದು ಒಂದು ಯಾವಾಗಲೂ ಒಂದು ಮೋಟಿವೇಶನ್ ಇರುತ್ತೆ. ಸೊ ಎಸ್, ಎಲ್ಲ ಸೂಪರಾಗಿ ನಡೀತಾ ಇದೆ.
ಎಸ್, ನಾನು ಅವಾಗಲೇ ಹೇಳ್ತಿದ್ದೆ, ಕರ್ಣ ಪ್ರೋಮೋ ಬಿಟ್ಟಾಗ ಯಾವಾಗ ಸೀರಿಯಲ್ನ ನಾವು ನೋಡ್ಕೋತೀವಿ, ಯಾವಾಗ ಕಣ್ ತುಂಬ್ಕೊಳ್ತೀವಿ ಅಂತ ಜನ ಕಾಯ್ತಾ ಇದ್ರು.
ಹ್ಮ್
ಅಂಡ್ ಡೇಟ್ ಕೂಡ ಅನೌನ್ಸ್ ಆಗಿದೆ ಅಂಡ್ ಸರ್ಪ್ರೈಸ್ ಕ್ಯಾರೆಕ್ಟರ್ನ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾಗಿದೆ ಚಾನಲ್ ಮೂಲಕ.
ಹ್ಮ್ ಹ್ಮ್ ಹ್ಮ್
ಸೊ ಹೆಂಗ್ ಅನ್ನಿಸ್ತಾ ಇದೆ ಆಮೇಲೆ ನಿಮ್ಮ ಒಂದು ಫ್ಯಾನ್ ಬೇಸ್ಗಳಿಗೆ ಅವತ್ತಿನ ದಿನಕ್ಕೆ ಹೇಳೋದಾದ್ರೆ?
ನನಗೆ ಖುಷಿ ಇದೆ, at the same time nervousness ಇದೆ, ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಇದನ್ನ, ನನ್ನ ಪಾತ್ರ ನಿತ್ಯ ಅನ್ನೋ ಪಾತ್ರನ ಅಂತ. ತುಂಬ ಕನ್ಫ್ಯೂಷನ್ಸ್ ಇದೆ ಫ್ಯಾನ್ಸಲ್ಲಿ, ಏನು ಪಾತ್ರ ಇದು, ವಿಲನ್ನ ಏನು ಎತ್ತ, ಜಸ್ಟ್ ಒಂದು ಸೈಡ್ ರೋಲ್, ಆ ಥರದ್ದೆಲ್ಲ ಕನ್ಫ್ಯೂಷನ್ಸ್ಗೂ 16ನೇ ತಾರೀಕು ಪ್ರಾಬ್ಲಿ ನಿಮಗೆ ಸೀರಿಯಲ್ ನೋಡ್ತಾ ನೋಡ್ತಾ ಒಂದು ಉತ್ತರ ಸಿಗುತ್ತೆ. ಆ್ಯಂಡ್ ಅಲ್ಲಿವರೆಗೂ ತಾಳ್ಮೆಯಿಂದ ವೆಯ್ಟ್ ಮಾಡಿ. And I'm pretty sure ಎಲ್ರಿಗೂ ತುಂಬ ಇಷ್ಟ ಆಗುವಂಥ ಒಂದು ಪ್ರಾಜೆಕ್ಟ್ ಇದು. ಆ್ಯಂಡ್ ಎಲ್ಲ ಪಾತ್ರಗಳನ್ನೂ ಇಷ್ಟಪಡ್ತೀರ, not just one ಪಾತ್ರ. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಇದೇ 16ನೇ ತಾರೀಕು ಜೀ ಕನ್ನಡದಲ್ಲಿ 8 ಗಂಟೆಗೆ ಬರ್ತಾ ಇದ್ದೀವಿ.
Yes, thank you so much and all the best. Karna ಮೂಲಕ ಮತ್ತೆ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದೀರಾ. ಈ ಹಿಂದೆ ಯಾವ ರೀತಿಯಾಗಿ ಸೂಪರ್ ಡೂಪರ್ ಸೀಲ್ ಕೊಟ್ಟಿದ್ರು, ಇದು ಕೂಡ ಅದೇ ಥರ ಆಗಲಿ, ಸಕ್ಸಸ್ ಆಗಲಿ.
Thank you.
ಸಕ್ಸಸ್ ಟೈಮಲ್ಲಿ ಮತ್ತೆ ಕರೀರಿ, ಮತ್ತೆ ಬರ್ತೀವಿ.
Oh super, thank you so much.
<laughs> Thank you so much and all the best.
Thank yeah.